ಇನ್ನು ಮ್ಯಾಕ್ಸ್ ಸಿನಿಮಾ, ನೀವು ನಿಮ್ಮ ಡೈಲಾಗ್ ಡೆಲಿವರಿ ಆಗಿರ್ಬೋದು, ನಿಮ್ಮ ಮತ್ತು ಸುದೀಪ್ ಸರ್ ಕಾಂಬಿನೇಷನ್ನು, ಆ ಸಪೋರ್ಟಿಂಗ್ ಕ್ಯಾರೆಕ್ಟರು ಸಿನಿಮಾವನ್ನು ಮತ್ತೊಂದು ಹಂತಕ್ಕೆ ಹೋಗುವಲ್ಲಿ, ಅಂದರೆ ನಿಮ್ಮ ಕ್ಯಾರೆಕ್ಟರ್ನ ಬೇರೆ ಯಾರು ಆ ಪ್ಲೇಸಲ್ಲಿ ಫುಲ್ಫಿಲ್ ಮಾಡೋಕ್ಕಾಗ್ತಾ ಇರಲಿಲ್ಲ ಅನ್ನುವಂತಹ ಕಾಮೆಂಟ್ಗಳು ನೀವು ಆ ಯೂಟ್ಯೂಬಲ್ಲಿ ನೋಡಿದಾಗ ಅಥವಾ ಎಲ್ಲಾದರೂ ನೋಡಿದಾಗ ನಿಮ್ಗೆ ಏನು ಅನಿಸುತ್ತೆ ಅಂತ?
ಹೌದು, ಅಂದರೆ ತುಂಬಾ ಖುಷಿ ಆಯಿತು. ಆಮೇಲೆ ಮ್ಯಾಕ್ಸ್ ಸಿನಿಮಾ ಏನೇ ಆ್ಯಕ್ಟ್ ಮಾಡಿದ್ರೂ ವಿಜಯ್ ಸರ್ ಲೈಕ್ ಡೈರೆಕ್ಟ್ರು ಇರ್ಬೋದು, ಅದು ಪ್ರಮುಖವಾಗಿ ಅಣ್ಣ ಸುದೀಪ್ ಅಣ್ಣ.
ಹ್ಮ್
ಯಾಕಂದರೆ ಸುದೀಪ್ ಸರು ಪ್ರತಿಯೊಂದು ಸಲನೂ ಸೆಟ್ಟಲ್ಲಿ ಇರಬೇಕಾದ್ರೆ ಪ್ರತಿಯೊಬ್ಬರು ಆ್ಯಕ್ಟರ್ಸ್ಗೂ ಪಾಲಿಷ್ ಮಾಡ್ತಿರೋರು, ಸ್ಪಾಟ್ ಇಂಪ್ರೂವೈಸೇಷನ್ ಮಾಡಿರೋರು, ಆ ಕ್ಯಾರೆಕ್ಟ್ರು ಹೆಂಗೆ ಸಂಭಾಷಣೆ ಅಂದರೆ ಹೇಗೆ ಡೈಲಾಗ್ ಡೆಲಿವರಿ ಮಾಡಬೇಕು, ಏನು ಮ್ಯಾನರಿಸಮ್ ಇರಬೇಕು, ಹೇಗೆಲ್ಲ ಹ್ಯಾಂಡಲ್ ಮಾಡಬೇಕು ಪ್ರಾಪರ್ಟೀಸು ಪ್ರತಿಯೊಂದೂ ನೋಡ್ಕೋತಿದ್ರು.
ಹ್ಮ್
ಪ್ರತಿಯೊಂದೂ ನೋಡ್ಕೋತಿದ್ರು. ಅಂದರೆ ಜಸ್ಟ್ ಒಂದು ಆ್ಯಕ್ಟ್ ಮಾಡುತ್ತಿರ್ಬೇಕಾದ್ರೆ ಯಾರಿಗಾದ್ರೂ ಡೈಲಾಗ್ ಹೇಳ್ತಿರ್ಬೇಕಾದ್ರೆ, ಏಯ್ ಮಂಜು ನಿನ್ಗೆ ಗೊತ್ತು ತಾನೇ ಇನ್ಸೆಕ್ಷನ್ಸು, ನೀನು ಅಲ್ಲೋಗಿ ಕಾರು ಅಂತಂದರೆ ಹಿಂದ್ಗಡೆ ಯಾಕೋ ಟ್ರಾಲಿ ಸ್ಲೋ ಬಂತಲ್ಲ
ಹ್ಮ್
ಚಿನ್ನ, ಟ್ರಾಲಿ ಒಂದು ಸ್ವಲ್ಪ ಸ್ಪೀಡ್ ಮಾಡ್ಕೊಂಡವರು.
ಹ್ಮ್
ಮಂಜು ನಿಂಗೆ ಗೊತ್ತು ತಾನೇ, ನೀನು ಹೋಗು ಅಲ್ಲಿ, ಯಾಕ್ರೋ ಕಂಟಿನ್ಯೂಟಿ ಅಲ್ಲಿ ಪೇಪರ್ ಬೀಳ್ತಿಲ್ವಲ್ಲೋ, ಕಂಟಿನ್ಯೂಟಿ ಪೇಪರ್ ಬೀಳಬೇಕಲ್ಲ ಅನ್ನೋರು. ಮಂಜು ನಿನಗೆ ಇನ್ಸೆಕ್ಷನ್ ಕೊಟ್ಟಿದ್ದು ಗೊತ್ತಲ್ಲ ಅಂತ ನನ್ನ ಜೊತೆಗೆ ಮಾತಾಡ್ತಿರ್ಬೇಕಾದ್ರೆ, ಡೈಲಾಗ್ ಹೇಳ್ತಿರ್ಬೇಕಾದ್ರೆ 360 ಡಿಗ್ರಿ ಏನಾಗ್ತಿದೆ ಸೆಟ್ಟಲ್ಲಿ ಅನ್ನೋದು ಗೊತ್ತಾಗ್ತಿತ್ತು.
ಹ್ಮ್
ಒಂದು ಫೋಕಸ್ ಇಲ್ಲ ಅನ್ನೋದನ್ನು ಇಲ್ಲಿ ಆ್ಯಕ್ಟ್ ಮಾಡಬೇಕಾದ್ರೆ ಹೇಳ್ತಿದ್ರು.
ಹ್ಮ್
ಆಮೇಲೆ ಒಂದು ಪೇಪರ್ ಇಲ್ಲ, ಕಂಟಿನ್ಯೂಟಿ ಇಲ್ಲಿ ಯಾರೋ ಒಬ್ಬರು ಆರ್ಟಿಸ್ಟು ಏನೋ ತಪ್ಪು ಮಾಡಿದ್ರು ಅಂತಂದರೆ ಅವ್ರಿಗೆ ಹೇಳ್ಕೊಡ್ತಿದ್ರು. ಬಟ್ ಸಿಕ್ಕಾಪಟ್ಟೆ ಹೇಳ್ಕೊಟ್ಟಿದ್ದಾರೆ. ಆ ಪಾತ್ರ ಏನು ದಾಸ ಅನ್ನೋ ಕ್ಯಾರೆಕ್ಟ್ರು ಆ ಮ್ಯಾಕ್ಸ್ ಸಿನಿಮಾದಲ್ಲಿ ಅಷ್ಟು ಚೆನ್ನಾಗಿ ಮೂಡ್ ಬರೋಕ್ಕೆ ಕಾರಣ, ಪ್ರಮುಖವಾದ ಕಾರಣ ಅಂತಂದರೆ ಸುದೀಪ್ ಸರು.
ಹ್ಮ್ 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 ಹ್ಮ್
ಅದ್ರ ಜೊತೆಗೆ ನಾವು ಆ್ಯಕ್ಟಿಂಗ್ ಮಾಡಿದ್ದೀನಿ, ಆ್ಯಕ್ಟು ಅದೆಲ್ಲ ಓಕೆ, ಬಟ್ ಆ ಪಾತ್ರನ ತೀರಾ ಸೂಕ್ಷ್ಮತೆಯಿಂದ ಎಲ್ಲೆಲ್ಲ ಆ ಪಾಯಿಂಟ್ಗಳು ಕೆಲವೊಂದು ಎಲ್ಲೆಲ್ಲೆಲ್ಲ ವರ್ಕ್ ಆಗುತ್ತೆ ಅನ್ನೋದನ್ನೆಲ್ಲ ಹೇಳ್ಕೊಟ್ಟಿದ್ದೆಲ್ಲ ಸುದೀಪ್ ಸರ್.
ಹ್ಮ್. ನೀವು ಬಿಗ್ ಬಾಸ್ ಅಲ್ಲಿ ಇದ್ದಾಗ ಸಿನಿಮಾ ರಿಲೀಸ್ ಆಗಿದ್ದ ಕಾರಣ ಥಿಯೇಟ್ರಲ್ಲಿ ನಾನು ಹೋದಾಗ ಆಗಿದ್ದಿದ್ದು. ಸೊ ನಿಮ್ಮ ಒಂದು ಫಸ್ಟ್ ಲುಕ್ ಬಂದ ತಕ್ಷಣ ಬಿಗ್ ಬಾಸ್ ಮಂಜಣ್ಣಂಗೆ ಜೈ ಅಂತೆಲ್ಲ ಎಲ್ಲರೂ ಯಾರೋ ನಮ್ಮನೆಯವರು ಅನ್ನೋ ರೇಂಜಿಗೆ ಖುಷಿ ಪಟ್ಟು ಚಪ್ಪಾಳೆ ತಟ್ಟು ವಿಸಲ್ ಹೊಡೆದಿದ್ದಿದೆ ಥಿಯೇಟರ್ಗಳಲ್ಲಿ. ಸೊ ಏನು ಹೇಳ್ತೀರಿ?
ಬಟ್ ಆ ಅದೃಷ್ಟ ಮಿಸ್ ಮಾಡ್ಕೊಂಡೆ ಅನಿಸುತ್ತೆ. ಅಂದರೆ ಬಿಗ್ ಬಾಸ್ ಮನೆ ಒಳಗೆ ಇದ್ದೆ ಮೂವಿ ರಿಲೀಸ್ ಆದಾಗ, ಬಟ್ ಅವೆಲ್ಲ ಮಿಸ್ ಮಾಡಿಕೊಂಡೆ.
ಹ್ಮ್
ಒಂದಷ್ಟು ವಿಡಿಯೋಸ್ ನೋಡಿದೆ, ಭಾಳನೇ ಖುಷಿ ಅನ್ಸುತ್ತೆ.
ಹ್ಮ್
ಒಬ್ಬ ಕಲಾವಿದನಿಗೆ ಇವತ್ತು ಕೋಟಿ ಕೋಟಿ ದುಡ್ಡಿದ್ರೆ ನಾಳೆ ಖರ್ಚಾಗ್ಬೋದು, ಅದನ್ನು ತೊಗೊಂಡೋಗೋಕ್ಕೂ ಆಗಲ್ಲ.
ಹ್ಮ್
ಬಟ್ ನಾವು ಏನಾದರೂ ತೊಗೊಂಡು ಹೋಗ್ತೀವಿ, ನಾವು ಇರೋವರೆಗೂ ಏನಾದರೂ ಇದ್ದು ತೊಗೊಂಡು ಹೋಗ್ತೀವಿ ಅಂತಂದರೆ ಅದು ಆ ಪ್ರೀತಿ ಒಂದೇ.
ಹ್ಮ್
ಯಾಕಂದರೆ ನಾವು ರಂಗಭೂಮಿ ಕಲಾವಿದರಾಗಿ ಬೇಸಿಕಲಿ ನಮಗೆ ಸ್ಟೇಜ್ ಮೇಲೆ ನಾವು ಆ್ಯಕ್ಟ್ ಮಾಡಾದಮೇಲೆ ನಾಟಕ ಎಲ್ಲ ಮುಗ್ದಾದ್ಮೇಲೆ ನಮ್ಮ ಹೆಸರನ್ನ ಇಂಟ್ರೊಡ್ಯೂಸ್ ಮಾಡಿಸ್ತಾರೆ, ಮಂಜು ಈ ಪಾತ್ರದಲ್ಲಿ ಅಂತ.
ಹ್ಮ್ ಹ್ಮ್
ಆವಾಗ ಅಲ್ಲಿ ಆಡಿಯನ್ನ ಕೂತ್ಕೊಂಡಿರೋರು ಚಪ್ಪಾಳೆ ತಟ್ತಾರಲ್ಲ, ಅವ್ರು ನಿಂತ್ಕೊಂಡು ಚಪ್ಪಾಳೆ ತಟ್ಬಿಟ್ರೆ ಅದು ಎಷ್ಟೋ ಪ್ರೀತಿ, ಆ ಒಂದು ಖುಷಿ, ಆ ಒಂದು ಸಿಕ್ಕಿರೋದು ಅದು ಯಾವತ್ತೂ ಮರೆಯೋಕ್ಕಾಗಲ್ಲ.
ಹ್ಮ್.
ಗುಡ್.
ಈಗ ಮ್ಯಾಕ್ಸ್ ಸಿನಿಮಾ ರಿಲೀಸ್ ಆದ ನಂತರ ಮ್ಯಾಕ್ಸ್ ಸಿನಿಮಾದಲ್ಲಿ ಮಂಜಣ್ಣಂಗೆ ಸಿಕ್ಕಂತ ಪೇಮೆಂಟ್ ಎಷ್ಟು ಅನ್ನುವಂಥ ಬ್ರೇಕಿಂಗ್ ನ್ಯೂಸ್ಗಳು ಸಾಕಷ್ಟು.
ಅದು ಸಿಕ್ಕಾಪಟ್ಟೆ ಸಿಕ್ಕಿದ್ದೆ, ಅದನ್ನು manjanna ಹೇಳಲ್ಲ ಅಷ್ಟೇ.
ನೀವು
ಅದು ಸಿಕ್ಕಾಪಟ್ಟೆ ಸಿಕ್ಕಿದೆ, ಅದು manjanna ಹೇಳಲ್ಲ.
ಯಾಕೆ?
ಅದು ಯಾಕೆ ಅಂದರೆ ನೀವು ಪ್ರೊಡ್ಯೂಸರ್ ಆಗಿ, ನೀವು ಸಿನಿಮಾ ಡೈರೆಕ್ಟರ್ ಮಾಡಿ, ನಿಮಗೆ ನಾನು ಪೇಮೆಂಟ್ ಹೇಳ್ತೇನೆ. ಅವಾಗ
ಅಲ್ಲ manjanna, ಈಗ ಫೇಮು ನೇಮ್ ಎಲ್ಲ ಬಂತು ಉಗ್ರಂ ಸಿನಿಮಾ ಆದ್ಮೇಲೆ. ಈಗ ನಾನು ಸ್ವಲ್ಪ ಫೇಮಸ್ ಆಗ್ಬಿಟ್ಟೆ ಅಂತ ನೀವೇನಾದ್ರೂ ಕೇಳಿದ್ದಿದ್ಯಾ ನಂಗೆ ಜಾಸ್ತಿ ಮಾಡಿ ಅಂತ?
ಜಾಸ್ತಿ ಮಾಡಿ ಅಂತ ಏನೋ ಆ ಥರದ್ದಲ್ಲಮ್ಮ, ಅಂದರೆ ಗೊತ್ತಾಗುತ್ತೆ ಕೆಲವೊಂದು.
ಅಂದ್ರೆ ಈಗ ಒಂದು ಲಂಪ್ ಆಫ್ ಅಮೌಂಟ್ ನಿಮಗೆ ಅಂತ, ನಿಮ್ಮ ಕ್ಯಾರೆಕ್ಟರ್ಗೆ ಅಥವಾ ನಿಮ್ಮ ಇದಕ್ಕೆ ಅಂತ ಕೊಟ್ಟಿರ್ತಾರೆ. ನೀವು ಅದರಲ್ಲಿ ಬಾರಿ ಹೇಗೆ ನಡೆಯುತ್ತೆ ಸಿನಿಮಾ ರಂಗದಲ್ಲಿ ನಿಮಗೆ ಏನಾದರೂ ಎಕ್ಸ್ಪೆಕ್ಟೇಷನ್?
ಅಂದರೆ ಈಗ ಒಂದು ಪ್ಯಾಕೇಜ್ ಅಂತ ನಡೆಯುತ್ತೆ. ಅಂದರೆ ಇವಾಗ ಯೂಶಲಿ ಏನಾಗುತ್ತೆ, ಒಂದು ಸಿನಿಮಾದಲ್ಲಿ 20-25 ದಿನ ಕ್ಯಾರೆಕ್ಟರ್ ಇತ್ತು ಅಂತಂದರೆ 2 ದಿನ 3 ದಿನ ಆಚೆ ಈಚೆ ಹೋಗುತ್ತೆ. ಒಂದು 2 ದಿನ ಕಡಿಮೆ ಆಗ್ಬೋದು, ಜಾಸ್ತಿನೂ ಆಗ್ಬೋದು.
ಹ್ಮ್ ಹ್ಮ್
ಅದು ಒಂದು ಪ್ಯಾಕೇಜು ಅಂತ ಮಾತಾಡ್ಕೋತೀವಿ. ಆವಾಗ ನಂಬರ್ ಆಫ್ ಡೇಸ್ ಕಡಿಮೆ ಇದ್ದಾಗ ಡೇ ಬೈ ಅಂತ, ಎವ್ರಿ ಡೇ ಅಂತ ಮಾತಾಡ್ಕೋತೀವಿ.
ಹ್ಮ್ ಹ್ಮ್
ಒಂದು 5-6 ಡೇಸ್ 7 ಡೇಸ್ ಇತ್ತು ಅಂದರೆ ಎವ್ರಿ ಡೇ ಅಂತ ಮಾತಾಡ್ಕೋತೀವಿ. ಆಮೇಲೆ ಎಲ್ಲ ಸಿನಿಮಾಗಳು ಎಲ್ಲ ರೀತಿಯೂ ಒಂದೇ ರೀತಿ ನೋಡೋಕ್ಕಾಗಲ್ಲಮ್ಮ.
ಹ್ಮ್
ಇವಾಗ ಸುದೀಪ್ ಸರು, ದರ್ಶನ್ ಸರ್ ಸಿನಿಮಾಗಳು ಅಂತಂದರೆ ಬಜೆಟ್ ಜಾಸ್ತಿ ಇರುತ್ತೆ.
ಹ್ಮ್
ಶಿವಣ್ಣ ಸಿನಿಮಾ ಅಂದರೆ ಬಜೆಟ್ ಜಾಸ್ತಿ ಇರುತ್ತೆ.
ಹ್ಮ್
ಇವಾಗ ಕೆಲವೊಬ್ರು ಹೊಸಬ್ರು ಅಂದರೆ ಬಜೆಟ್ ಕಡಿಮೆ ಇರುತ್ತೆ.
ಹ್ಮ್
ಇನ್ನು ಕೆಲವೊಂದು ಸಿನಿಮಾಗಳಲ್ಲಿ ಪಾತ್ರ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಪಾತ್ರ ಇರುತ್ತೆ, ತುಂಬ ಚೆನ್ನಾಗಿ ಅಂದ್ಕೊಂಡಿರ್ತಾರೆ ಈ ಸಿನಿಮಾನ ಈ ಕ್ಯಾರೆಕ್ಟರ್ಗಳ ಜೊತೆಗೆ ಇಂಥ ವ್ಯಕ್ತಿಗಳ ಜೊತೆಗೆ ಮಾಡಬೇಕು ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರ ಹತ್ರ ಪ್ರೊಡಕ್ಷನಲ್ಲಿ ದುಡ್ಡಿರಲ್ಲ. ಆ ಟೈಮಲ್ಲಿ ಒಂದು ಸ್ವಲ್ಪ ಅವ್ರಿಗೂ ಅನುಸರಿಸ್ಕೊಂಡು ನನಗೆ ಆ ಪಾತ್ರ ನನ್ನ ಕೈಲೇ ಮಾಡಿಸ್ಬೇಕು ಅಂತ ಅವ್ರಿಗೆ ಇಷ್ಟ ಇರುತ್ತಲ್ವ, ಅದು ಬಜೆಟು ಅಂತ ಬರಲ್ಲಮ್ಮ.
ಹ್ಮ್
ಆಗ ಆವಾಗ ಅದನ್ನೆಲ್ಲ ಅನುಸರಿಸ್ಕೊಂಡು ಹೋಗ್ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದು ಸಿನಿಮಾಗಳಲ್ಲಿ ನಾವು ಕೇಳಿದಷ್ಟೇ ಕೊಡ್ತಾರೆ.
ಹ್ಮ್
ಕೆಲವೊಂದು ಸಿನಿಮಾಗಳಲ್ಲಿ ಕೆಲವೊಬ್ರನ್ನ ಲಾಂಚ್ ಮಾಡಬೇಕು ಅಂತಿದ್ದವಾಗ ಬಜೆಟ್ ಕಡಿಮೆ ಇರುತ್ತೆ. ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಇವಾಗಿರೋ ಮಾರ್ಕೆಟಿಂಗಲ್ಲಿ ಇವಾಗ ಆಗ್ತಿರೋ ಪರಿಸ್ಥಿತಿಗಳಲ್ಲಿ ಕೆಲವೊಂದು ಸಿನಿಮಾಗಳು ಮಾತ್ರ ಈಗ ಇತ್ತೀಚೆಗೆ ಅಂತ ತೊಗೊಂಡ್ರೆ ಭೈರತಿ ರಣಗಲ್ಲು, ಅದಾದಮೇಲೆ ಬಘೀರ, ಅದಾದಮೇಲೆ ಮ್ಯಾಕ್ಸ್ ಸಿನಿಮಾಗಳು ಬಿಟ್ಟರೆ ಹೊಸ ಸಿನಿಮಾಗಳು, ಹೊಸಬ್ರು ಸಿನಿಮಾಗಳು ಅಂತ ಒಂದಷ್ಟು ಸಿನಿಮಾಗಳು ಅಂತ ಬಂದಿರೋದ್ರಲ್ಲಿ ಯಾವುದು ಒಂದು ವಾರ ಸಿನಿಮಾ ನಿಂತಿಲ್ಲ, ಒಂದು ವಾರನೂ ಓಡಿಲ್ಲ.
ಹೌದು. ಹ್ಮ್ ಹ್ಮ್
ಹಂಗಿರೋವಾಗ ನಾವು ತುಂಬಾ ಪ್ರೊಡ್ಯೂಸರ್ಗೆ ಪ್ರೆಷರ್ ಕೊಡೋಕ್ಕಾಗಲ್ಲ, ಅವ್ರಿಗೆ ಇಷ್ಟೇ ಬೇಕು ಅಷ್ಟೇ ಬೇಕು ಅಂತ ಕೇಳೋಕ್ಕಾಗಲ್ಲ.
ಹ್ಮ್
ಆಮೇಲೆ ಕ್ರಿಯೇಟಿವ್ ಮೈಂಡಲ್ಲಿರೋಂಥ ಟೆಕ್ನಿಷಿಯನ್ಸು ಲೈಕ್ ಡೈರೆಕ್ಟ್ರು ಆ ಥರದವ್ರಿಗೆ ಈ ಥರ ಮಾಡಿದ್ರೆ ನನ್ನ ಸಿನಿಮಾಗೆ ಹೆಲ್ಪ್ ಆಗುತ್ತೆ, manju ಕಡೆಯಿಂದ ಮಾಡಿಸಿದ್ರೆ ಈ ಕ್ಯಾರೆಕ್ಟ್ರು ಆ ಪಾತ್ರಕ್ಕೆ ಅದು ಜೀವ ತುಂಬ್ತಾರೆ ಅಂದವಾಗ ಬಜೆಟೆಲ್ಲ ಕಾಂಪ್ರಮೈಸ್ ಆಗೇ ಹೋಗ್ತೀವಿ.
ಹ್ಮ್ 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 ಹ್ಮ್
ಇಷ್ಟೇ ಬೇಕು ಅಷ್ಟೇ ಬೇಕು ಅನ್ನೋದು ಇಲ್ಲ, ಸಿಗ್ತಿದೆ ಸಾಕು.
ಹ್ಮ್.